ಗಣೇಶ್ ಚತುರ್ಥಿ ಹಬ್ಬ ಅಂತ ಬಂದ್ರೆ ಸಾಕು, ಡಿಜೆ, ಪಟಾಕಿ, ಮೋಜು ಮಸ್ತಿ ಹೀಗೆ ಎಲ್ಲ ಸೇರಿಕೊಂಡು ಗಣಪತಿಯನ್ನ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡ್ತಾರೆ. ಇನ್ನು ನಗರದ ಪತ್ತಾರ್ಗಲ್ಲಿಯಲ್ಲಿರುವ ಶ್ರೀ ಹುಡೇದ ಲಕ್ಷ್ಮಿ ವಿನಾಯಕ ಸಂಘದಿಂದ ಸುಮಾರು 30 ವರ್ಷಗಳಿಂದ ಶ್ರೀ ವಿಘ್ನ ನಿವಾರಕ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ವಿಶೇಷ ಅಲಂಕಾರ ಮಾಡಿ ಸತತ 7 ದಿನಗಳ ಕಾಲ ಪೂಜೆ ಸಲ್ಲಿಸುತ್ತಾರೆ.
ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶಿವಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗ ವಿದ್ಯಾರ್ಥಗಮ್ಯಂ ವಂದೇ ವಿಷ್ಣುಂ ಭವಭಯಹರಣಂ ಸರ್ವಲೋಕೈಕನಾಥಂ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗುರುಧ್ವಜ ಮಂಗಲಂ ಪುಂಡರೀಕಾಕ್ಷಾಯ ಮಂಗಲಾಯ ತನೋಹರಿ. ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಹರಿ ಓಂ ಜಯತಿ ಶಾಂತಿ ಶಾಂತಿ ಶಾಂತಿ. ಶ್ರೀ ಸತ್ಯನಾರಾಯಣ ಭಗವಾನ್ ಕಿ ಜಯ. ಶ್ರೀ ವಿಷ್ಣು ಭಗವಾನ್ ಕಿ ಜಯ ಹೋ.
ಇನ್ನು ಪ್ರತಿನಿತ್ಯ ಗೊಂಬೆಗಳ ನಾಟಕ ಪ್ರದರ್ಶನ ನಡೆಯುತ್ತದೆ. ಕಳೆದ ವರ್ಷ ಪಂಜುರ್ಲಿ ದೈವದ ಪ್ರದರ್ಶನ ಮಾಡಿದ ಮಂಡಳಿಯವರು ಈ ಬಾರಿ ಆದಿಗುರು ಶಂಕರಾಚಾರ್ಯರ ಚರಿತ್ರೆ ಪ್ರದರ್ಶನ ಮಾಡಿದ್ದಾರೆ. ನಿತ್ಯ ನೂರಾರು ಸಂಖ್ಯೆಯಲ್ಲಿ ಆಗಮಿಸುವ ಭಕ್ತರು ದೇವರ ದರ್ಶನ ಪಡೆದು ಗೊಂಬೆಗಳ ನಾಟಕವನ್ನು ವೀಕ್ಷಿಸುತ್ತಾರೆ. ಇನ್ನು ಮಂಡಳಿಯ ಸದಸ್ಯ ಮಂಜುನಾಥ್ ಬಡಿಗೇರ್ ಮಾತನಾಡಿ, ಗಜೇಂದ್ರಗಡದಲ್ಲಿ ಅತ್ಯಂತ ವಿಶೇಷವಾಗಿ ಗಣೇಶ ಚತುರ್ಥಿ ಹಬ್ಬವನ್ನು ಆಚರಿಸುತ್ತೇವೆ. ಇನ್ನು ಇಲ್ಲಿ ಆಗಮಿಸಿದ ಭಕ್ತರಿಗೆ ವಿಶೇಷವಾಗಿ ಅಲಂಕಾರವಾದ ಗಣಪತಿ ಎಲ್ಲರ ಕೋರಿಕೆಯನ್ನು ಈಡೇರಿಸುತ್ತಾನೆ ಎಂದರು.
ಪತ್ತಾರ್ಗಲ್ಲಿಯಲ್ಲಿರುವ ಹುಡೇ ಲಕ್ಷ್ಮಿ ಶ್ರೀ ಹುಡೇ ಲಕ್ಷ್ಮಿ ವಿನಾಯಕ ಸಂಘದ ವತಿಯಿಂದ ಕಳೆದ 32 ವರ್ಷಗಳಿಂದ ವಿಘ್ನೇಶ್ವರ ಪ್ರತಿಷ್ಠಾಪನೆ ಮಾಡ್ಕೊತ ಬಂದಿದ್ದು, ಈ ನಮ್ಮ ಓಣಿಯಲ್ಲಿ ಮತ್ತು ಗಜೇಂದ್ರಗಡದಲ್ಲಿ ಡೆಕೋರೇಷನ್ ಮಾಡ್ತಕ್ಕಂಥ ಗಣಪತಿ ಯಾವ್ದಾರು ಇದ್ದರೆ ಅದು ಹುಡೇ ಲಕ್ಷ್ಮೀ ವಿನಾಯಕ ಸಂಘ ಆಗಿದೆ. ಮತ್ತು 30 ವರ್ಷದಿಂದನೂ ನಾವು ವಿನಾಯಕ ಪ್ರತಿಷ್ಠಾಪನೆ ಮಾಡಿದ ಡೆಕೋರೇಷನ್ನು ಮತ್ತು ಸತ್ಯನಾರಾಯಣ ಪೂಜಾ ಮತ್ತು ಅನ್ನ ಪ್ರಸಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಕಮಿಟಿ ಎಲ್ಲ ಸದಸ್ಯರು ಮತ್ತು ಓಣಿಯ ಗುರು ಹಿರಿಯರ ಸಹಕಾರದಿಂದ ಯಾವುದೇ ಕಮ್ಮಿ ಇಲ್ದ ನಾವು ಪ್ರತಿ ವರ್ಷನೂ ಹೆಚ್ಚು ಹೆಚ್ಚು ಮಾಡ್ಕೊತ ಈ ಕಾರ್ಯಕ್ರಮನ ಮಾಡ್ಕೊತ ಬಂದೀವಿ. ಇದು ಇನ್ನೂ ಹೆಚ್ಚಾಗುತ್ತಾ ಇಲ್ಲಿನ ಓಣಿಯ ಜನರು ಮತ್ತು ಊರಿನ ಜನರು ಇನ್ನೂ ನಮ್ಗೆ ಸಹಕಾರ ಹೆಚ್ಚಿನ ಕೊಟ್ಟು ಗುಡಿಯನ್ನು.
ವಿಶೇಷ ಗಣಪನ ಪೂಜೆಯ ದಿನಗಳ ಬಗ್ಗೆ ಮಂಡಳಿಯ ಸದಸ್ಯರು ಮಾಹಿತಿ ನೀಡಿದರು.
ಗಜೇಂದ್ರಗಡದ ಪತ್ತಾರ್ಗಲ್ಲಿ ಹಿರಿಯ ಅಕ್ಷಿಮಗ್ಗಲಿರುವ ಶ್ರೀ ಒಡೆಯ ಲಕ್ಷ್ಮೀ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಆರನೇ ದಿನ ಗಣಪತಿ ಪ್ರತಿಷ್ಠಾಪನೆ ಮಾಡಿದ ಆರನೇ ದಿನ ಶ್ರೀ ಸತ್ಯನಾರಾಯಣ ಪೂಜೆ ಮಾಡುತ್ತೇವೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಪ್ರತಿ ವರ್ಷವೂ ಇದು ನಡೆಯುತ್ತಾ ಬಂದಿದೆ. ಇದು ಸರಿಸುಮಾರು ಈಗ 30-32 ವರ್ಷದಿಂದ ನಾವೆಲ್ಲರೂ ಗೆಳೆಯರ ಬಳಗ ಕೂಡಿಕೊಂಡು ಶ್ರೀ ಒಡೆಯಲಕ್ಷ್ಮೀ ವಿನಾಯಕ ಯುವಕ ಸಂಘ ಈ ಹೆಸರಿನಿಂದ ಶ್ರೀ ಒಡೆಯಲಕ್ಷ್ಮೀ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಗಣಪತಿ ಪ್ರತಿಷ್ಠಾಪನೆ ಮಾಡಕೋತೀವಿ. ನಾಳೆ ಗಣಪತಿ ವಿಸರ್ಜನೆ ಇರ್ತೈತಿ. ಭಕ್ತಾದಿಗಳು ಎಲ್ಲರೂ ಬಂದು ಗಣಪತಿ ವಿಸರ್ಜನೆಯಲ್ಲಿ ಪಾಲ್ಗೊಳ್ಳಬೇಕು. ಆಮೇಲೆ ನಾವು ವಿಶೇಷವಾಗಿ ಅಂದ್ರೆ ಪ್ರತಿ ವರ್ಷ ಏನಾದರೂ ಒಂದು ಡೆಕೋರೇಷನ್ ಮಾಡ್ತಾ ಇರ್ತೀವಿ. ಹೋದ ವರ್ಷ ಕಾಂತಾರದ ಕಾನ್ಸೆಪ್ಟ್ ಮಾಡಿದ್ದೀವಿ, ಈ ವರ್ಷ ಆದಿಗುರು ಶಂಕರಾಚಾರ್ಯದ ಕಾನ್ಸೆಪ್ಟ್ ಮಾಡೀವಿ. ಆಮೇಲೆ ಪ್ರತಿ ವರ್ಷವೂ ಒಂದು ಒಂದು ಹೊಸ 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 ಒಮ್ಮೊಮ್ಮೆ ಒಂದೊಂದು ಕಾನ್ಸೆಪ್ಟ್ ಮಾಡ್ತಾ ಇರ್ತೀವಿ.
ಇನ್ನು ಆದಿಗುರು ಶಂಕರಾಚಾರ್ಯರ ಚರಿತ್ರೆ ಪ್ರದರ್ಶನ ನಡೆಯಿತು.
ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ.
ಓ ಬಾಲ ಸನ್ಯಾಸಿ, ಎಷ್ಟು ತೇಜಸ್ವಿಯಾಗಿರುವೆ ಮಗು. ಗೋಧೂಳಿ ಸಮಯಕ್ಕೆ ಬಂದಿರುವೆ. ಭಿಕ್ಷೆಯಲ್ಲಿ ಶ್ರೇಷ್ಠವಾದ ಈ ಕ್ಷೀರವನ್ನು ಸ್ವೀಕರಿಸು. ಕುಳಿತುಕೋ.
ಸುಖೀ ಭವ.
ಅಯ್ಯ ಬಾಲಕ, ನಿನ್ನನ್ನು ನೋಡಿದರೆ ಈ ಗ್ರಾಮಕ್ಕೆ ಹೊಸಬನಂತೆ ಕಾಣುವೆ. ನಿನ್ನದು ಯಾವ ಊರು? ಯಾರ ಮನೆಯಲ್ಲಿ ತಂಗಿರುವೆ?
ಮಾತೆ, ಸನ್ಯಾಸಿಯಾದ ನಾನು ಎಲ್ಲಿದ್ದರೆ ಅದೇ ನನ್ನ ಊರು. ಯಾರ ಮನೆಯಲ್ಲಿ ಭಿಕ್ಷೆ ನೀಡುವರೋ ಅದೇ ನನ್ನ ಮನೆ.
ಆಹಾ, ಬಂಜೆಯಾದ ನನ್ನನ್ನು ಮಾತೆ ಎಂದೆಯಲ್ಲ, ನೀನೇ ನನಗೆ ಪುತ್ರ ಸಮಾನನು.
ಅಂಬೆ, ನಾರಿಯರೆಲ್ಲ ನನಗೆ ಜಗದಂಬೆಯಂತೆ.
ಸಮಯವಾಗುತ್ತಿದೆ, ಹೊರಡಲು ನನಗೆ ಅಪ್ಪಣೆ ಕೊಡು.
ಸಂಜೆ ಕಳೆದು ರಾತ್ರಿಯಾಗುತ್ತಿರುವ ಈ ಸಮಯದಲ್ಲಿ ಎತ್ತ ಹೊರಟಿರುವೆ ಮಗು?
ಕೊಡಚಾದ್ರಿ ಅತ್ತ.
ಈ ಸಮಯದಲ್ಲಿ ಅಷ್ಟು ದೂರವೇ? ಬೇಡ ಮಗು, ಬೇಡ. ಇಂದು ಅಮಾವಾಸ್ಯೆ. ನೀನು ಊರ ಹೆಬ್ಬಾಗಿಲಿಗೆ ಹೋಗುವ ವೇಳೆಗೆ ಅರ್ಧರಾತ್ರಿ ಆಗುವುದು. ಆ ಸಮಯದಲ್ಲಿ
ಆ ಸಮಯದಲ್ಲಿ
ಅಲ್ಲಿ ನೆಲೆಸಿರುವ ಗ್ರಾಮ ದೇವತೆ ಮಹಾಕಾಳಿ ಸ್ವರೂಪಳಾಗಿ ಬರುವಳಂತೆ.
ಬಹಳ ಸಂತೋಷ.
ಬೇಡ ಮಗು, ಬೇಡ. ಆ ಮಹಾಕಾಳಿ ನಿನ್ನನ್ನು ನುಂಗಿ ಬಿಟ್ಟರೆ.
ಮಹದಾನಂದ, ಮಹದಾನಂದ. ಧನ್ಯೋಸ್ಮಿ, ಧನ್ಯೋಸ್ಮಿ.
ನಾನು ಈ ಗ್ರಾಮ ದೇವತೆ. ಈ ಸಮಯದಲ್ಲಿ ಅತಿಕ್ರಮ ಪ್ರವೇಶ ಮಾಡಿರುವ ನಿನ್ನನ್ನು ಶಿಕ್ಷಿಸುತ್ತೇನೆ.
ಶಿಕ್ಷಿಸು ತಾಯಿ, ನಾನು ಸಿದ್ಧನಾಗಿದ್ದೇನೆ.
ಎಲ್ಲವೋ ಬಾಲಕ, ಎಷ್ಟು ನಿರ್ಭಯ ನಿನಗೆ!
ಹೌದು ತಾಯಿ, ನಿನ್ನೆದುರಿಗೆ ನಿಂತಿರುವಾಗ ನನಗೆಲ್ಲಿಯ ಭಯ?
ನನ್ನ ಈ ಘೋರ ರೂಪ ತ್ರಿಲೋಕ ಭಯಂಕರವಾಗಿರುವಾಗ ನಿನಗೆ ಭಯವಿಲ್ಲವೇ?
ಖಂಡಿತವಾಗಿಯೂ ಭಯವಿಲ್ಲ.
ಈಗ ನಿನ್ನನ್ನು ಒಂದೇ ಉಸಿರಿನಲ್ಲಿ ನುಂಗಿ ಬಿಡುತ್ತೇನೆ.
ತಾಯಿ, ಈ ನಿನ್ನ ಲೀಲಾವಿಲಾಸವನ್ನು ಕಂಡು ನಗುವಂತಾಗಿದೆ. ಜಗನ್ಮಾತೆಯಾದ ನಿನ್ನ ಅಭಯಹಸ್ತದ ಮೇಲೆ ನಾನಿರುವಾಗ ಭೀತಿಯ ಮಾತೆಲ್ಲಿ ಅದು? ಕುಪುತ್ರೋ ಜಾಯೇತ ಕ್ವಚದಪಿ ಕುಮಾತ ನ ಭವತಿ. ಮಾತೆಯಾದವಳು ತನ್ನ ಕಂದನನ್ನು ಎಂದಿಗೂ ಕೊಲ್ಲಲಾರಳು. ನಿನ್ನ ಈ ರೌದ್ರ ರೂಪವನ್ನು ಬಿಟ್ಟು ಶಾಂತ ಸ್ವರೂಪಳಾಗಿ ದರ್ಶನ ನೀಡುತ್ತಾಯೆ. ಆಹಾ, ಧನ್ಯನಾದೆ, ಧನ್ಯನಾದೆ ತಾಯಿ. ನಮಸ್ತೆ.